D boss ದರ್ಶನ್ಗೆ ರೆಗ್ಯುಲರ್ ಜಾಮೀನು. ಸರ್ಜರಿ ಸರ್ಜರಿ, ಆಪರೇಷನ್ ಆಪರೇಷನ್ ಅಂತ ಬೊಬ್ಬೆ ಹೊಡಿತಾ ಇರೋ ಮಾಧ್ಯಮಗಳು ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ ಅಂತ ಅರ್ಚಾಡ್ತಾ ಇರುವ ಬೆರಕೆ ಕುಡುಕ ಹನುಮಕ್ಕ. ಈ ಬೆರಕೆ ಕುಡುಕನಿಗೆ ಮುಟ್ಟಿ ನೋಡ್ಕೊಳ್ಳುವಂತೆ ಉತ್ತರ ನೀಡಿದ್ದಾರೆ ಒಬ್ಬರು ಮಹಿಳಾ ಲಾಯರ್. ಹಾಗಿದ್ರೆ D boss Darshan surgery ಮಾಡಿಸ್ಕೊಳ್ಳೇಬೇಕಾ? ಕೋರ್ಟ್ಗೆ ಹೇಳಿರೋದು ಏನು? ನ್ಯೂಸ್ ಮಾಧ್ಯಮಗಳು ಬೊಗಳೋ ಹಾಗೆ D boss Darshan ನ್ಯಾಯಾಂಗಕ್ಕೆ ಮೋಸ ಮಾಡಿದ್ದಾರಾ? ಎಲ್ಲವನ್ನ ಹೇಳ್ತೀನಿ ಬನ್ನಿ ಸ್ನೇಹಿತರೆ. D boss Darshan ಮತ್ತು ಪವಿತ್ರ ಗೌಡ ಸೇರಿ ಎಲ್ಲರಿಗೂ ರೆಗ್ಯುಲರ್ ಬೇಲ್ ಸಿಕ್ಕಿರೋದು ಹಳೇ ಸುದ್ದಿ. ಇದು D boss Darshan ಮತ್ತು D boss ಅಭಿಮಾನಿಗಳಿಗೆ ಅತ್ಯಂತ ಸಂತಸದ ಸುದ್ದಿ. ಆದರೆ D boss ವಿರುದ್ಧ ದ್ವೇಷ ಕಾರ್ತಾ ಇರೋ ಸುದ್ದಿ ಮಾಧ್ಯಮಗಳಿಗೆ ಇದು ತಡೆದುಕೊಳ್ಳಲಾಗದಂತಹ ಕಹಿ ಸುದ್ದಿ. ಸುಮಾರು 2-3 ವರ್ಷ ಆದರೂ D boss ದರ್ಶನ್ಗೆ ಬೇಲ್ ಸಿಗಲ್ಲ ಅನ್ನೋ ನಿರೀಕ್ಷೆಯಲ್ಲಿದ್ದ ಸುದ್ದಿ ಮಾಧ್ಯಮಗಳಿಗೆ ಇದು ನುಂಗಲಾರದ ತುತ್ತು. ಅದರಲ್ಲೂ ಬೆರಕೆ ಕುಡುಕ ಹನುಮಕ್ಕನಿಗೆ ರಾತ್ರಿಗಳಲ್ಲಿ ನಿದ್ದೆ ಬರ್ತಿಲ್ಲ ಅಂತೆ. ಈ ಬೆರಕೆ ಕುಡುಕ ಹುಚ್ಚೆದ್ದು ಹೋಗಿದ್ದಾನೆ. ರಾತ್ರಿ ಮಾಡಬೇಕಾಗಿರ್ತಕ್ಕಂಥ ಕೆಲಸನ ಬಿಟ್ಟು ದರ್ಶನ್ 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 ಅಂತ ದರ್ಶನ್ ಜಪ ಮಾಡಿಕೊಂಡು ನಿದ್ದೆಗೆಡ್ತಾ ಇದ್ದಾನೆ ಅಂತ ಸುದ್ದಿಗಳು ಬರ್ತಾ ಇದ್ದಾವೆ. ಈ ಹನುಮಕ್ಕ ಮತ್ತಿತರ ಸುದ್ದಿ ನಿರೂಪಕರು ಈಗ ತಡೆದುಕೊಳ್ಳಲಾಗದೆ ದರ್ಶನ್ ಆಪರೇಷನ್ ಮಾಡಿಸ್ಕೊಳ್ಳಿ ಅಂತ ಮಧ್ಯಂತರ ಜಾಮೀನನ್ನ ಕೋರ್ಟ್ ನೀಡ್ತು. ಆದರೆ ದರ್ಶನ್ ಆಪರೇಷನ್ ಮಾಡಿಸ್ಕೊಳ್ಳದೆ ನ್ಯಾಯಾಂಗಕ್ಕೆ ದ್ರೋಹ ಮಾಡಿದ್ದಾರೆ, ಆಸ್ಪತ್ರೆಯಿಂದ ಮನೆಗೆ ಹೋಗಿದ್ದಾರೆ, ದರ್ಶನ್ ನಾಟಕ ಆಡಿದ್ದಾರೆ ಅಂತ ಕೂಗಾಡ್ತಾ ಇದ್ದಾರೆ. ಈ ರೀತಿಯಾಗಿ ಬೊಗಳ್ತಾ ಇರ್ತಕ್ಕಂಥ ನ್ಯೂಸ್ ಮಾಧ್ಯಮಗಳಿಗೆ ಮಹಿಳಾ ಲಾಯರ್ ಒಬ್ಬರು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಸಿದ್ದಾರೆ. ವಿಶ್ವವಾಣಿ ಚಾನಲ್ಗೆ ನೀಡಿರ್ತಕ್ಕಂಥ ಸಂದರ್ಶನದಲ್ಲಿ ಈ ಮಹಿಳಾ ಲಾಯರ್ ಅವರು ಮೂರ್ಖ ಹನುಮಕ್ಕನಿಗೆ ಅರ್ಥ ಆಗೋ ರೀತಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವರ ಮಾತನ್ನು ಕೇಳಿದ ಮೇಲಾದರೂ ಈ ಮೂರ್ಖ ಹನುಮಕ್ಕನಿಗೆ ಅರ್ಥ ಆಗುತ್ತಾ ಕಾದು ನೋಡೋಣ. ಅವರ ಪ್ರಕಾರ ಹೈಕೋರ್ಟ್ D boss ದರ್ಶನ್ಗೆ ನೀಡಿರುವ ಮಧ್ಯಂತರ ಜಾಮೀನಿನಲ್ಲಿ ಎಲ್ಲಿಯೂ ಸಹ ಆಪರೇಷನ್ ಮಾಡಿಸ್ಕೊಳ್ಳಿ ಅಥವಾ ಆಪರೇಷನ್ ಮಾಡಿಸ್ಕೊಳ್ಳೇಬೇಕು, ಹಾಗಾಗಿ ನಿಮಗೆ ಜಾಮೀನು ನೀಡಿದ್ದೀವಿ ಅಂತ ಹೇಳಿನೇ ಇಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಇನ್ನು BGS ಆಸ್ಪತ್ರೆಯ ವೈದ್ಯರ ವರದಿಯಲ್ಲಿರುವುದು ಸಹ ಮೊದಲು ಫಿಸಿಯೋಥೆರಪಿ ಕೊಡಲೇಬೇಕು ಅಂತ, ಅಗತ್ಯ ಬಿದ್ದಲ್ಲಿ ಸರ್ಜರಿ ಆಗಬೇಕು ಅಂತ ಹೇಳಿದ್ದಾರೆ ಹೊರತಿಯು 100% ಸರ್ಜರಿ ಆಗಲೇಬೇಕು, ಸರ್ಜರಿನೇ ಎಲ್ಲ ಅಂತ ಎಲ್ಲೂ ಸಹ ಹೇಳಿಲ್ಲ. ಒಟ್ಟಿನಲ್ಲಿ ಚಿಕಿತ್ಸೆಯ ಮುಖಾಂತರ ದರ್ಶನ್ ರವರ ಬೆನ್ನು ನೋವು ಮತ್ತು ಕಾಲು ನೋವಿಗೆ ಚಿಕಿತ್ಸೆಯನ್ನು ಪಡೆದುಕೊಳ್ಬೇಕು ಅಂತ ಹೇಳಿದೆ. ಇದನ್ನು ಅರ್ಥ ಮಾಡಿಕೊಳ್ಳಲಾಗದ ಬೆರಕೆ ಕುಡುಕ ಹನುಮಕ್ಕ ಮತ್ತು ಇತರ ಟಿವಿಗಳ ನ್ಯೂಸ್ ಆಂಕರ್ಗಳು ಲಬೋ ಲಬೋ ಅಂತ ಅರ್ಚಾಡ್ಕೊಳ್ತಾ ಇದ್ದಾರೆ. ನೀವು ಇನ್ನು ಮುಂದೆ ಬಡ್ಕೊಳ್ತಾನೆ ಇರಿ. D boss Darshan ರವರು ಗುಣಮುಖರಾದ ಮೇಲೆ ಹನುಮಕ್ಕ ಸೇರಿ ತುಂಬ ಜನಕ್ಕೆ ಬಾಡೂಟ ಬಡಿಸೋಕೆ ರೆಡಿ ಆಗ್ತಾ ಇದ್ದಾರೆ. ತಿನ್ನೋಕೆ ನೀವು ರೆಡಿ ಆಗ್ತಾ ಇರಿ ನ್ಯೂಸ್ ಮಾಧ್ಯಮಗಳೇ.